Bandige Deveeramma ಬೆಟ್ಟದಲ್ಲಿ ಮೂವರು ಭಕ್ತರು ಅಸ್ವಸ್ಥರಾಗಿದ್ದಾರೆ. ಭಕ್ತರನ್ನ ಸ್ಟ್ರೆಚರ್ ಮುಖಾಂತರವಾಗಿ ಕೆಳಗೆ ಸಾಗಿಸಿದೆ ಅಗ್ನಿಶಾಮಕ ಸಿಬ್ಬಂದಿಗಳು. 6,000 ಅಡಿಗಳ ಬೆಟ್ಟದ ಮೇಲೆ ಅಸ್ವಸ್ಥಗೊಂಡಿದ್ದ ಭಕ್ತರು ಓರ್ವ ವ್ಯಕ್ತಿಯ ಕಾಲು ಮುರಿತವಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇಬ್ಬರು ಮಹಿಳೆಯರು ಅಸ್ವಸ್ಥರಾಗಿದ್ದಾರೆ. ಪ್ರಾಥಮಿಕ ಚಿಕಿತ್ಸೆ ನೀಡಿ ಚಿಕ್ಕಮಗಳೂರು ನಗರದ ಆಸ್ಪತ್ರೆಗೆ ಅವರನ್ನ ರವಾನೆ ಮಾಡಲಾಗಿದೆ. ಚಂದ್ರದ್ರೋಣ ಪರ್ವತದ ಸಾಲಿನಲ್ಲಿರುವಂತಹ deveeramma betta ಚಿಕ್ಕಮಗಳೂರು ತಾಲೂಕಿನ ಮಲ್ಲೇನಹಳ್ಳಿ ಸಮೀಪದಲ್ಲಿರುವಂಥದ್ದು deveeramma betta. ರಾಜ್ಯದ ಮೂಲೆ ಮೂಲೆಗಳಿಂದ ಆಗಮಿಸಲಿದ್ದಾರೆ ಸಾವಿರಾರು ಭಕ್ತರು. ನಿನ್ನೆ ಬೆಟ್ಟವೇರಿ ದೇವಿ ದರ್ಶನವನ್ನು ಪಡೆದಿದ್ರು 50,000ಕ್ಕೂ ಅಧಿಕ ಭಕ್ತರು. ಇವತ್ತು ಸಂಜೆ 3 ಗಂಟೆವರೆಗೂ deveeramma betta ಇರೋದಕ್ಕೆ ಅವಕಾಶ ಆಗಿದೆ. ಇಲ್ಲೂ ಕೂಡ ನೀವು ಹಾಸನಾಂಬೆಯಲ್ಲಿ ಹೆಂಗೆ ನೋಡ್ತೀರೋ ಹಾಗೆ ವರ್ಷಕ್ಕೊಮ್ಮೆ ಮಾತ್ರ ಅವಕಾಶ ಇರೋದು. ಈ ಬೆಟ್ಟವನ್ನು ಹತ್ತು ತಾಯಿಯ ದರ್ಶನವನ್ನು ಪಡೆದು ಪ್ರಾರ್ಥನೆಯನ್ನ ಮಾಡಿಕೊಂಡ್ರೆ ಅದು ಈಡೇರುತ್ತೆ ಅನ್ನೋದೊಂದು ಬಲವಾದ ನಂಬಿಕೆ ಇದೆ. ಈ ಕಾರಣಕ್ಕಾಗಿ ಪ್ರತಿ ವರ್ಷವೂ ಕೂಡ ತಪ್ಪದೆ ಇಲ್ಲಿ ಬೆಟ್ಟವನ್ನು ಹತ್ತಿ ಸಂಕಲ್ಪವನ್ನು ಮಾಡ್ಕೊಂಡು ಬರ್ತಾರೆ. ಮುಂದಿನ ವರ್ಷ ಆ ಸಂಕಲ್ಪದ ಏನು ಬೇಡಿಕೆ ಇರುತ್ತೋ ಅದು ಈಡೇರುತ್ತೆ ಅನ್ನೋದು ನಂಬಿಕೆ. ಸೊ ಚಿಕ್ಕಮಗಳೂರು ಸುತ್ತಮುತ್ತ ಚಿಕ್ಕಮಗಳೂರಿನಲ್ಲಿ ವಾಸ ಮಾಡಿರೋರಿಗೆ ಮತ್ತು ಅಕ್ಕಪಕ್ಕದ ಜಿಲ್ಲೆಯವರಿಗೂ ಕೂಡ deveeramma betta ಅಂತ ಅಂದರೆ ತುಂಬ ಚೆನ್ನಾಗಿ ಗೊತ್ತಿದೆ ಇಲ್ಲಿನ ಆಚಾರ ವಿಚಾರ. ಆದರೆ ಇಲ್ಲೇನಾಗ್ಬಿಟ್ಟಿದೆ ಅಂತ ಅಂದರೆ ಈ ಬೆಟ್ಟವನ್ನು ಹತ್ತೋದು ಅಷ್ಟು ಸುಲಭ ಅಲ್ಲ. ಆದರೂ ಕೆಲವರು ಹತ್ತುತ್ತೀವಿ ಅಂತ ಸಂಕಲ್ಪ ಮಾಡಿರ್ತಾರಲ್ಲ, ಕಷ್ಟಪಟ್ಟು ಹತ್ತುತ್ತಾರೆ. ಈ ಸಂದರ್ಭದಲ್ಲಿ ಅಸ್ವಸ್ಥಗೊಂಡಿದ್ದಾರೆ. ಒಬ್ಬರ ಕಾಲು ಮುರಿತವಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇನ್ನು ಇಬ್ಬರು ಮಹಿಳೆಯರು ಅಸ್ವಸ್ಥರಾಗಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ತಕ್ಷಣವೇ ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಅಗ್ನಿಶಾಮಕ ಸಿಬ್ಬಂದಿ ಅಲ್ಲೇ ಇದ್ರು. ನೋಡಿ, ಚಂದ್ರದ್ರೋಣ ಪರ್ವತ ಹತ್ತೋದು ಅದೊಂದು ಸವಾಲಿನ ಕೆಲಸ ಆಗಿರೋದು. ನೀವು ಈ ಡ್ರೋನ್ ವಿಜುವಲ್ಸ್ ನೋಡ್ತಾ ಇದ್ದೀರಾ, ಯಾವ ರೀತಿ ಆಗಿದೆ ಅನ್ನೋದನ್ನು ಗಮನಿಸ್ತಾ ಇರಬಹುದು. ಅದನ್ನು ಹತ್ತಿ ಹೋಗೋದಿದೆಯಲ್ಲ ಅದು ಸುಲಭ ಅಲ್ಲ. ಈ ಹಿಂದೆ ಎಲ್ಲ ಹತ್ತುತ್ತಾ ಇದ್ರು, ಬಟ್ ಈಗ ಕಷ್ಟ ಆಗತ್ತೆ. ಬಟ್ ಏನು ಮಾಡ್ತೀರಾ, ಕೆಲವರು ಹೋಗಲೇಬೇಕು ಅಂತ ಹರಕೆ ಹೊತ್ಕೊಂಡಿರ್ತಾರೆ, ಇನ್ನು ಕೆಲವರು ಹೇಗಿದೆ ನೋಡೋಣ ಅಂತನಾದರೂ ಹೋಗಬೇಕು ಅಂತ ಅಂದ್ಕೊಂಡಿರ್ತಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, deveeramma betta ಇಲ್ಲೂ ಕೂಡ ಹಾಸನಾಂಬೆಯ ಥರವೇ ವರ್ಷಕ್ಕೊಮ್ಮೆ ಮಾತ್ರ ಅವಕಾಶ, ಹೋಗಲೇಬೇಕು ಅಂತ ಭಕ್ತಾದಿಗಳು ಬರ್ತಾರೆ. ಬಟ್ ಕಷ್ಟ ಆಗಿದೆ ಕೆಲವರಿಗೆ. ಅವರ ಆರೋಗ್ಯ ಸ್ಥಿತಿ ಹೇಗಿದೆ, ಏನು ಪರಿಸ್ಥಿತಿ ಇದೆ ಈಗ?
ಚಿಕ್ಕಮಗಳೂರು ಜಿಲ್ಲೆಯ ಬಿಂಡಿಗ deveeramma ಬೆಟ್ಟದಲ್ಲಿ ಮೂವರು ಭಕ್ತರು ಈಗಾಗಲೇ ಅಸ್ವಸ್ಥಗೊಂಡಿದ್ದಾರೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಅಸ್ವಸ್ಥಗೊಂಡ ಮೂವರು ಭಕ್ತರನ್ನ ಸ್ಟ್ರಕ್ಚರ್ ಮೂಲಕ ಅಗ್ನಿಶಾಮಕ ಸಿಬ್ಬಂದಿಗಳು ಸಾಗಿಸಿದ್ದಾರೆ. ಸುಮಾರು 6,000 ಅಡಿಗಳ ಬೆಟ್ಟದ ಮೇಲೆ ಅಸ್ವಸ್ಥಗೊಂಡಿದ್ದಂತಹ ಮೂವರು ಭಕ್ತರು ಜೊತೆಗೆ ಓರ್ವ ವ್ಯಕ್ತಿಯ ಕಾಲಿಗೆ ಮುರಿತ ಆಗಿದೆ. ಇಬ್ಬರು ಮಹಿಳೆಯರು ಸಾಕಷ್ಟು ತೀವ್ರ ತರದ ಅಸ್ವಸ್ಥರಾಗಿದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಪ್ರಾಥಮಿಕ ಚಿಕಿತ್ಸೆ ನೀಡಿ ಚಿಕ್ಕಮಗಳೂರು ನಗರದ ಆಸ್ಪತ್ರೆಗೆ ಅವರನ್ನ ರವಾನೆ ಮಾಡಲಾಗಿದೆ ಅನ್ನುವ ಮಾಹಿತಿ ಇರುವಂತದ್ದು. ಚಂದ್ರದ್ರೋಣ ಪರ್ವತದ ಸಾಲಿನಲ್ಲಿ ಬರ್ತಕ್ಕಂತಹ ದೇವಿರಮ್ಮನ ಬೆಟ್ಟದ ಅದೊಂದು ಅಲ್ಲೊಂದು ಕಾರ್ಯಕ್ರಮ ಕೂಡ ಇತ್ತು. ಎಲ್ಲರೂ ಸಾಗರೋಪಾದಿಯಲ್ಲಿ ಜನರು ಹರಿದು ಬರ್ತಾ ಇದ್ರು. ಹಾಗಾಗಿ ಈಗ ಸದ್ಯಕ್ಕೆ ಆ ತರದ ಏನು ಸಮಸ್ಯೆಗಳು ಕೂಡ ಕಾಣಿಸ್ತಾ ಇಲ್ಲ. ಅಲ್ಲಿ ಆ ದೃಶ್ಯಾವಳಿಗಳಲ್ಲಿ ನೋಡ್ಬೋದು, ಪೊಲೀಸರು ಮತ್ತೆ ಎಲ್ಲರೂ ಸೇರಿ ಅವರನ್ನ ಅಸ್ವಸ್ಥರು ಯಾರ್ಯಾರು ಅಸ್ವಸ್ಥರಾಗಿದ್ರು ಅವರೆಲ್ಲರನ್ನೂ ಕೂಡ ಕರ್ಕೊಂಡು ಬರುವಂತಹ ಕೆಲಸಕ್ಕೆ ಮುಂದಾಗಿರ್ತಕ್ಕಂಥದ್ದು. ಜೊತೆಗೆ ಅಲ್ಲಿ ಪೊಲೀಸರನ್ನು ಕೂಡ ನಿಯೋಜನೆ ಮಾಡಲಾಗಿದೆ, ಹೋಮ್ಗಾರ್ಡ್ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಲಾಗಿದೆ. ನಿನ್ನೆ ಬೆಟ್ಟ ಏರಿ ದರ್ಶನ ಪಡೆದಿದ್ದಂತಹ 50,000ಕ್ಕೂ ಅಧಿಕ ಭಕ್ತರು ನಿನ್ನೆ ದರ್ಶನವನ್ನು ಪಡೆದಿರ್ತಾರೆ. ಇಂದು ಸಂಜೆ 3 ಗಂಟೆಯವರೆಗೂ ಬೆಟ್ಟ ಏರಲು ಅವಕಾಶ ಮಾಡಿಕೊಟ್ಟಿರುವಂತದ್ದು. ಇದು ಚಂದ್ರದ್ರೋಣ ಪರ್ವತದಲ್ಲಿ ಅಂದ್ರೆ ಮಲ್ಲೇನಹಳ್ಳಿಯ ಸಮೀಪ ಇರತಕ್ಕಂತಹ deveeramma ಬೆಟ್ಟದಲ್ಲಿ ನಡೆದಿರುವಂತಹ ಘಟನೆ. ಒಟ್ಟಾರೆ ಈಗ ಸದ್ಯಕ್ಕೆ ಯಾರಿಗೂ ಆ ತರದ ಅಪಾಯಕಾರಿ ಏನೂ ಆಗಿಲ್ಲ. ಯಾರ್ಯಾರು ಅಸ್ವಸ್ಥರಾಗಿದ್ರು ಎಲ್ಲರನ್ನೂ ಕೂಡ ಚಿಕ್ಕಮಗಳೂರು ನಗರದ ಆಸ್ಪತ್ರೆಗಳಿಗೆ ಸಾಗಿಸಲಾಗ್ತದೆ ಅನ್ನುವ ಮಾಹಿತಿ ಇರುವಂತದ್ದು. ನೀತಿ.
ಓಕೆ, thank you Prakash ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇಲ್ಲ ಬನ್ನಿ ನಿಜ.
ನನ್ನ ಹಿಡ್ಕ ನೀನು. ಸರಿ ಸರಿ. ಹೆಗಲ ಮೇಲೆ.